ಹೌದ್ರಿ, ಭಾಳ ಹೆಚ್ಚಿನ ಲೀಡ್ಲಿ ನಮ್ಗೆ ಚಿಕ್ಕೋಡಿ ಜನತೆ ಆರಿಸಿ ಕೊಟ್ಟಿದ್ದಾರೆ.
ಇದು ಬರತ್ತೈತ್ರಿ.
ಸೊ ಅವರೆಲ್ರಿಗೂ ಕೂಡ ನಾನು ಭಾಳ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಹಗಲು ರಾತ್ರಿ ಅನ್ನದೇ ಭಾಳ ದುಡಿದು
ಬ್ರೋ, ಒಂದು ಸ್ವಲ್ಪ ಸರ್
ಒಟ್ಟ ಅಡ್ಡಾಡಂಗಿಲ್ಲ, ಒಟ್ಟ ಅಡ್ಡಾಡಂಗಿಲ್ಲ.
ಈ ರಿಸಲ್ಟನ್ನು ನಮ್ಗೆ ಸಿಕ್ಕಿದೆ. ಸೊ ಭಾಳ ಹೆಮ್ಮೆ ಹಾಗೂ ಖುಷಿ ಅನಿಸ್ತಿದೆ. ಸೊ ಎಲ್ಲರೂ ಇದು ಒಂದು ಖುಷಿಯ ವಿಚಾರ.
ಸಾಕಷ್ಟು ಭರವಸೆಗಳಿದ್ದು ಮೇಡಮ್, ಭರವಸೆಗಳು
ಹೌದ್ರಿ,
ಅಣ್ಣ ಒತ್ತದೇನು ನೋಡಲ್ಲಿ ವಯರ್ ಒತ್ತದಿ.
ಕೊಟ್ಟಿದ್ರಿ. ಏನು ಯಾವ ರೀತಿಯಾಗಿ 5 ವರ್ಷದ ಕಾಲ ಇಲ್ಲಿ ಪೂರೈಸ್ತೀರ ಅದನ್ನ?
ಖಂಡಿತವಾಗಿ ಅವರು ಏನೇನು ಅವರ ಮನವಿಯನ್ನು ಕೊಟ್ಟಿದ್ದಾರೆ ಜನರು, ಸೊ ಅವ್ರ ಕೆಲಸ ಕಾರ್ಯಗಳು ಏನಾಗಬೇಕು ಖಂಡಿತವಾಗಿ ನಾವು ಮಾಡ್ತೀವಿ ಕಾಂಗ್ರೆಸ್ ಪಕ್ಷದ ವತಿಯಿಂದ.
ಮೂರು ಮಂದಿ ಬಿಡ್ತು.
ಏನು ವರ್ಕೌಟ್ ಆಗಿ ತಂದೆಯವರ 30 ವರ್ಷದ ರಾಜಕಾರಣ ಸಾಕಷ್ಟು ವರ್ಕೌಟ್ ಆಗಿರೋದು.
ಅದು ಇದೆ ರೀ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಏನು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಸೊ ಹೆಣ್ಮಕ್ಳು ಕೂಡ ನಾನು ಆವಾಗಲೇ ಅಂದಿದ್ದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೂಡ ವೋಟ್ ಮಾಡಿದ್ದಾರೆ. ಹೆಚ್ಚಿನ ವೋಟರ್ ಟರ್ನ್ಔಟ್ ಆಗಿದೆ ನಮ್ಮ ಚಿಕ್ಕೋಡಿಯಲ್ಲಿ. ಸೊ ಅದು ಒಂದು ಭಾಳ ಹೆಮ್ಮೆಯ ವಿಚಾರ. ಸೊ ಭಾಳ ಖುಷಿ ಅನ್ಸುತ್ತೆ.
Okay okay.
Madam, ಇದು ಈ ಭಾಗದಲ್ಲಿ ರೈಲ್ವೆ ಯೋಜನೆಗಳ ಬಗ್ಗೆ ಇಲ್ಲಿ ಜನರದ್ದು ಭಾಳಷ್ಟು ಬೇಡಿಕೆ ಐತ್ರಿ. ಸೊ ಇದನ್ನ ಏನಾದರೂ ಸಂಸದರಲ್ಲಿ ಏನು ಹೇಳ್ತೀರೇನು?
ಧ್ವನಿ ಅಂತ ಕೆಲಸ.
ಹಾಂ, ಖಂಡಿತವಾಗಿ ಏನು ಬೇಡಿಕೆ ಇದೆ, ಖಂಡಿತವಾಗಿ ಏನು ಇಲ್ಲಿ ಹೆಚ್ಚಿನ ಜನರಿಗೆ ಅನುಕೂಲವಾಗದಂತೆ ಎಲ್ಲ ಕೆಲಸ ಕಾರ್ಯಗಳು ನಾವು ಮಾಡ್ಕೊಡ್ತೀವಿ.
Okay okay.
Okay.
Okay ma'am.